ರೀ ತಗೊಳ್ಳಿ ರೀ, ಯಾಕೆ ಸಪ್ಕಿದ್ದೀರಿಲ್ಲ?
ಅಯ್ಯೋ ಯಾಕೋ ಭಾಳ ಬೇಜಾರಾಯ್ತು ಕಲೆ ನನಗಂತೂ. ಅಲ್ಲ ಬಾವ, ನಾವು ಏನು ಮಾಡಿದವ್ರಿಗೆ ನೋಡು ಮಾತಾಡ್ಸ್ನಿಲ್ವಲ್ಲ.
ಬುಡಿ ಪರವಾಗಿಲ್ಲ ರೀ, ನಾನು ಮಾತಾಡೋಣ. ಈಗ ನಿಮ್ಗೆ ನಮ್ಗೆ ಬೇಕಾಗಿದ್ದೇನೋ ಹೊತ್ತಿಗೆ ಹೊತ್ತಿಗೆ ಮಾತಾಡ್ಸಿದ್ರ, ಅವ್ರ ಅತ್ತೆ ಮಾವ ಮಾತಾಡ್ಸಿದ್ರ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರೆ ನೆನ್ನೆಯಿಂದ ಒಂಚೂರು ಬೇಜಾರಾಯ್ತಾ ಹೇಳಿ, ಅಷ್ಟು ಚಂದಾಗಿ ನೋಡ್ಕೊಂಡವ್ರೆ. ಯಾಕೆ ತಲೆಗೆಡ್ಸ್ಕೋಬೇಕ್ರಿ, ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನಿರಿ ಆಯಿತು.
ನಿಜವಾಗ್ಲೂ ಒಂಥರ ಮನ್ಸಿಗೆ ಭಾಳ ನೋವಾಗೋಯ್ತು ಕಲೆ. ಅದ ನಮ್ಮ ಹತ್ರ ದುಡ್ಡು ಕಾಸು ಇಲ್ಲದ ತಾನೆ ಅವ್ರು ಅಷ್ಟು ಕೇವಲವಾಗಿ ನೋಡೋದು. ಬಾವನ್ನ ಅಷ್ಟು ಮಾ ನಾವೇ ಮೇಲೆ ಬಿದ್ದಿಲ್ಲ, ಅವ್ರ ಮನೆ ಬಾಗ್ಲಿಗೆ ಹೋಗಿವಿ. ಇಲ್ಲಾರ ಅವ್ರು ಮಾತಾಡ್ಸ್ಬೇಕು ನಮ್ಮನ್ನ, ಈಗ ಬಂದ್ರೆ ಏನು ಎಂತು ಅಂತ. ಅವ್ರಾರು ಮಾತಾಡ್ಸ್ನಿಲ್ಲ, ಹಾಂ ನಾವಾರು ನಾವು ಮೇಲೆ ಬಿದ್ದು ಮಾತಾಡ್ಸೋರು ಇವರು ನಮ್ಮನ್ನು ಹಿಂಗೆ ಕೇವಲವಾಗಿ ಹಿಂಗೆ ನೋಡಿದ್ರಲ್ಲ, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತೂ. ಯಾಕಾರು ಓದ್ನೋ ನಂಗೆ ಬಿಡ್ತು ಗೊತ್ತಾ ನನಗೆ. ಆಯಿತು ಏನೋ ಗಾಣೆ ಗಾಚಾರ ನಮಗೆ ಏನತ್ತಗೆ.
ಅಯ್ಯೋ ಸಿಕ್ಕಲ್ಲ ಸುಮ್ಮನಿರಿ, ಅದನ್ನೇ ಒಂದು ದೊಡ್ಡದು ಮಾಡ್ಕೊಳ್ಳಿರಿ ನೀವು. ಏನಾರು ಒಂಚೂರು ಸಿಕ್ಬಿಟ್ರೆ ಸಾಕು, ಅದನ್ನೇ ಒಂದು ದೊಡ್ಡ ವಿಷಯ ಮಾಡ್ಕೊಳ್ಳೋದು ಜಾಸ್ತಿ ನೀವು. ಸುಮ್ಮನಿರಿ ಆಯಿತು, ಏನು ಮಾಡೋಕ್ಕಾಗಿಲ್ಲ. ಅವಕ್ಕೆಲ್ಲವ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆದದ ನಮ್ಮ ಮನೆ ಬದುಕು. ಈಗ ನಮ್ಮ ಹೊತ್ತಿಗೆ ನಮ್ಮ ಮಾತಾಡ್ಸ್ತಾ ತಾನೇ ಅಚ್ಚುಕಟ್ಟಾಗಿ ನೀವು ಅಕ್ಕ ಮಾತಾಡ್ಸ್ತೀವಿ ನಿಮ್ಮನ್ನ, ಇನ್ನೇನು ಅವ್ರು ಕಟ್ಕೊಂಡು ನಮಗೇನು, ಎಷ್ಟೇ ಅವ್ರು ಬೇರೆಯವರು ಅಂದ್ರೆ ಬೇರೆಯವರೇ, ನಮ್ಮವ್ರು ಅಕ್ಕದದ. ಸುಮ್ಮನಿರಿ ನೀವು ತಲೆಗೆಡ್ಸ್ಕೋಬೇಡಿ.
ಹಂಗಲ್ಲ ಕಲೆ, ಇವರು ನೋಡು ಯಾವ ಥರವ ನಮ್ಮನ್ನ ಅಷ್ಟು ಕಡೆಗಣ್ಬಿಟ್ರಲ್ಲ ಅಂತ ನನಗೆ ಒಂಥರ ಭಾಳ ಬೇಜಾರಾಗೋಯ್ತು ಬಾವ.
ಎಲ್ಲರೂ ಅಷ್ಟೇ ಕಣ್ರಿ, ನಮ್ಮ ತಾವು ಏನಾರು ಆಕಾಶ ಮುಖ ಓಡಾಡಿದ್ರೆ ಅಂಥವ್ರಿಗೂ ಆಸೆ ಬರ್ತದೆ. ನಮ್ಮ ತಾವು ಕಾಸಿಲ್ಲ ಬಂಡವಾಳ ಅಂತ ಅವ್ರಿಗೂ ಗೊತ್ತು. ಅದಕ್ಕೆ ಆಡೋರೆ ಬಿಡಿ, ಪರವಾಗಿಲ್ಲ.
ಫೋನ್ಗಿನ್ ಮಾಡಿದ್ದ ಅತ್ತೆ?
ಇಲ್ಲ ಮಾಡಿಲ್ಲ, ಶಾಸ್ತ್ರಕ್ಕೆ ಬಿಟ್ಟು ಮಾಡ್ತೀನಿ ಅಂದ್ರಲ್ಲ, ನೋಡ್ತೀನಿ ಆಮೇಲೆ ನಾನೇ ಮಾಡ್ತೀನಿ, ಹೋಗಿದ್ರವ ಅಂತ ಕೇಳ್ತೀನಿ.
ಕೇಳು, ಅದಕ್ಕೆ ಹೇಳಿನೇ ಒಯ್ದನ್ಗೆ ಇವನಿಗೆ ಹರೀಸನ್ಗೆ ಆಟಕ್ಕೆ ಅಪ್ಪ ಬಂದ್ಬಿಡು ಅಂತವ. ಆಯಿತು ಕಣ ಬರ್ತೀನಿ ಅಂತ ಅಂದವನೇ. ಏನೊಂದು ಹತ್ತು ಹದಿನೈದು ಜನ ಹೋಗೋದ ಸಾಕಲ್ವಾ?
ಅಯ್ಯೋ ರೀ ಸಾಕು ಬಿಡಿ, ಸಾಕು ಕತೆ, ಸುಮ್ಮನೆ ಯಾಕೆ ಜಾಸ್ತಿಯಾ, ಸಾಕು ಕಣ್ ಬಿಡಿ. ಅವ್ರಿಗೂ ರಿಸ್ಕ್ ತಗೊಳೋದು ಬೇಡ, ಅವ್ರೂ ಏನು ಮನೇಲೆ ಹೆಂಗೋ ಏನಾರು ಮಾಡ್ತಾರೆ, ಅವ್ರ ಮನೆ ರಾಮ್ಲಿ ಕುಡ್ಕೊಂಡು ಕರ್ಕೊ ಬರೋಕ್ಕಾಯ್ತದೆ ಬಿಡಿ ಅದಕ್ಕೆ.
ನೋಡು ಕರ್ಕ ಬಂದ್ಮೇಲೂ ಅಷ್ಟೇ ಒಂದೊಂದು ನಗಿತಾ ನೀನು ಬಾಣ್ತನ ಮಾಡಿ ಕಳ್ಸಕಂಟ್ಲುವೆ ಒಂದೊಂದು ನಗಿತಾ ಚೆನ್ನಾಗಿರ್ಬೇಕು ಆಯಿತಾ.
ಆಯಿತು ಬಿಡ್ರಿ, ಆಯಿತು, ನೀವೇನು ತಲೆಗೆಡ್ಸ್ಕೊಬೇಡಿ, ಚೆನ್ನಾಗಿರ್ತೀನಿ ಬಿಡಿ. ನನಗೆ ಗೊತ್ತಿಲ್ಲ ಬಿಡಿ ಹೆಂಗಿರ್ಬೇಕು ಅಂತವ.
ಅದಕ್ಕೆ ಆಮೇಲೆ ಕರ್ಕ ಬಂದ್ಬಿಟ್ಟು ಸುಮ್ಮನೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಒಂಬತ್ತು ತಿಂಗಳು ಗಂಟೆ ಅವ್ರ ಆಟದ ಮೇಲೆ ನಮ್ಮ ಭಾವ ಅನ್ಕೊಂಡದೆ ಈಗ ನಮ್ಮನ್ನ ನಮಗೆ ಮಾಡ್ದಂಗೆ ಆಯ್ತು, ನಾವು ಇವು ಬಾಣ್ತನವ ಅಂತ ಅದನ್ನ ಸುಳ್ಳು ಅಂತ ತೋರಿಸ್ಬೇಕು. ನಾವು ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ಬೇಕು ನಮ್ಮ ಅಕ್ಕನಿಗೆ.
ಮಾಡೋಕ್ಕಾಯ್ತದೆ ಬಿಡಿ, ಅದಕ್ಕೇನಂತೆ ನಾನೇನು ಬೇಡ ಅನ್ನ ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿ ಕಳ್ಸೋಕ್ಕಾಯ್ತದೆ ಬಿಡಿ. ಅದಕ್ಕೆಲ್ಲ ಯತ್ನೆ ಮಾಡ್ರೆ ಅದ ಕುಡ್ಕೊಳ್ಳಿ ಕಾಪಿಯ ಆರಾಯ್ತದೆ.
ಅದಕ್ಕೆ ಅಕ್ಕಿ ಗಿಕ್ಕಿ ಎಲ್ಲನೂ ಕರ್ಕೊಬರೋಕ್ಕಿಂತ ಮುಂಚೆಗೆ ಮಿಲ್ಲಲ್ಲಿ ಅಕ್ಕ ಅಲ್ಲಿ ಗದ್ದೆ ಗದ್ದೆ ಅಕ್ಕಿ ಗದ್ದೆ ಭತ್ತ ಬೆಳೀತಾರಲ್ಲ ಅಚ್ಚುಕಟ್ಟಾಗಿ ಸಣ್ಣ ಅಕ್ಕಿನೇ ಊಟ ಮಾಡಿ ಪಾಠ ಬಿಟ್ಟವಳೆ. ಸೊಸೈಟಿ ಅಕ್ಕಿ ಉಣ್ಣಕ್ಕಿಲ್ಲ, ಅದು ಯಾಕೆ ಬೇಕು ಪಾಪ. ಅವಳು ಹೋಗೋ ಗಂಟೆ ಅಚ್ಚುಕಟ್ಟಾಗೆ ಮಿಲ್ಲಲ್ಲೇ ತಂದ್ಬಿಡ್ತೀನಿ ಬಿಡು. ಅಯ್ಯೋ ಏನೋ ಒಂದು ಐವತ್ತು ಕೆ ಜಿ ತಂದರೆ ಅದೇ ಎರಡು ತಿಂಗಳು ಎರಡುವರೆ ತಿಂಗಳು ಗಂಟ್ಲು ಆಯ್ತದೆ.
ಸರಿ ಆಯಿತು ರೀ. ಅಯ್ಯೋ ನಮ್ಗಿಲ್ದವ್ರು ಸಿಕ್ಲ ಅವ್ರಿಗೆ ಅಚ್ಚುಕಟ್ಟಾಗಿ ಮಾಡಿಕ್ಕಾಯ್ತದೆ ಬಿಡ್ರಿ. ಏನು ಇದೊಂದು ಬಾಣ್ತನ ಮಾಡ್ಕೊ ಹೋಯ್ತಾರೆ, ಇನ್ನೊಂದು ಮಕ್ಳು ಮಾಡ್ಕೊಂಡಾರೋ ಇಲ್ವೋ, ಇದೊಂದು ಬಾಣ್ತನ ಅಚ್ಚುಕಟ್ಟಾಗಿ ಮಾಡಿ ಕಳ್ಸ್ಬಿಡಕ್ಕಾಯ್ತದೆ.
ಒಟ್ಟು ಕಳ್ಸೋದಕ್ಕೂ ಸುಮಾರು ಖರ್ಚು ಬೀಳಕ್ಕಿಲ್ವಾ?
ಹ್ಞೂ ಕಿವಿ ಚುಚ್ಚಿಸ್ಬೇಕು, ಗಂಡಾದರೆ ನಡಿ ಗುಡ್ದಾರ ತರಬೇಕು, ಗೊಲ್ಸ್ ತರಬೇಕು, ಕೈಗೆ ಮಾಡಿಸ್ತೀವಿ ಒಂದು ಉಂಗುರ. ನಮ್ಮ ಬಡ್ಸ್ತನಕ ಅಷ್ಟನಾರು ಮಾಡಬೇಕು ಕಣ್ರಿ. ಕೊತ್ತಿಗೆ ಚೈನು ಪೈನು ಅವೆಲ್ಲ ಆಗ್ನಾರ್ದ ಕೆಲಸ ಇವತ್ತೊಂದು ರೈಟಲ್ಲಿ.
ಅಯ್ಯೋ ಹ್ಞೂ, ಅದು ಹೋಯ್ತು ಬದುಕು, ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಹ್ಞೂ ಬಿಡು, ಸದ್ಯಕ್ಕೆ ಹೆಂಗೋ ಹೆರ್ಗೆಗೆ ಸುಮಾರು ಬೇಕಾಯ್ತದೆ.
ಹ್ಞೂ, ಒಂದು ಜೋಡ್ಸ್ಕೊಳ್ಳಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊ ಹೋಯ್ತೀವಿ ಅಂದರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬೇಕು, ಬರೀ ನಮ್ಮ ಖರ್ಚುಕಾರು ಬೇಕಲ್ಲ.
ಹೆಂಗೋ ಸದ್ಯಕ್ಕೆ ಆಗ್ಬಿಡ್ಲಿ ತಾಳು, ಯಾವುದಾದ್ರು ನೋಡ್ಕೊಂಡು ಎಂಥದಾದ್ರೂ ಕಿವಿ ಚುಚ್ಚಿಸ್ನೇ ಬೇಕು ತಾನೆ.
ಹ್ಞೂ, ಗಂಡಾಗಲಿ ಹೆಣ್ಮಗ ಆಗಲಿ ಕಿವಿ ಚುಚ್ಚಿಸ್ನೇ ಬೇಕು.
ಅದೇ ಗೀಲೆಲ್ಲನೂ ಮಧ್ಯ ಮಧ್ಯದಲ್ಲೇ ತೆಗೆದು ಮಡಿಕೊಬಿಡದೆ ಗೊತ್ತಾ? ಕಳ್ಸೋ ಹೊತ್ನಲ್ಲಿ ಆಮೇಲೆ ದುಡ್ಡು ಕಾಸು ಇಲ್ದವ್ರು ಏನು ಮಾಡೋದು? ಆಮೇಲೆ ಬೇಕಾದ್ರೆ ಹೆಂಗಾರೆ ಅಲ್ಲಿ ಒಂದು ಮುರಿನೇ ತಗೊಂಡು ಕಡ್ದು ಅಚ್ಚುಕಟ್ಟಾಗಿ ಚೆನ್ನಾಗಿ ಬಂಟಿ ಕಳ್ಸ್ಬಿಡ್ಬೇಕು ಮಾತ್ರವ ಅಲ್ವಾ?
ಒಂಕ ಸುಮ್ಮನಿರಿ, ಹಂಗೆ ಮಾಡೋಕ್ಕಾಯ್ತದೆ.
ನಿಜವಾಗ್ಲೂ ಅಕ್ಕನ ಮಾತ್ರ ಭಾಳ ಚೆನ್ನಾಗಿ ನೋಡ್ಕೊಂಡಾರೆ ಕಲೆ. ನಮ್ಮ ಅಕ್ಕನೇ ನಮ್ಮ ಭಾವನ ಮಾತು ಕಟ್ಕೊ ಬೇರೆ ಹೋದ್ಲು. ಪಾಪ ಹೆಣ್ಣು ಸೋಮೆ ಇನ್ನೂ ಮದುವೆನೇ ಆಗಿತ್ತಿಲ್ಲ, ಆಗಲೇ ಹೊಂಟೋಗ್ಬಿಟ್ಲು ನಮ್ಮ ಅಕ್ಕ. ಅವ್ನ ಮಾತು ಕಟ್ಕೊಂಡು ಅವನು ಎಂತ ಕಿರಾತಕ ಗೊತ್ತವನು. ಅವ್ರಾಗಿರೋದಕ್ಕೆ ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಮಗ ಅಂತ ನೋಡ್ತಾವ್ರೆ. ಬೇರೆ ಯಾರು ಆಗಿರೋ ಹತ್ತಕ್ಕೂ ಸೇರಿಸ್ತಿತ್ತಿಲ್ಲ. ನಮ್ಮ ಅಕ್ಕನಿಂದ ಏನೂ ಇಲ್ಲ ಒಟ್ಟಿಗೆ ಇವಳು ಹೋಯ್ತೀನಿ ಗೀತೀನಿ ಇಲ್ಲ, ಗಂಡ ಕರೆದ ತಕ್ಷಣ ಹೋದ್ಲು. ಅವನಾಗ ಅವ್ನು ಕರೆದ್ಮೇಲೆ ಹೊಂಟೋದ್ಲು ಇವಳು. ಪಾಪ ಭಾಳ ಪಾಡತ್ತಾರೆ ಅವ್ರಿಗೆ ಹೆಣ್ಣು ಮದುವೆ ಮಾಡೋಕ್ಕೆಲ್ಲವ. ಈಗ ಅರ್ಕತ ನಮ್ಮ ಬಾವ.
ಅಯ್ಯೋ ಏನಾರ ಅಲ್ಲಿ ಸದ್ಯಕ್ಕೆ ನಾವು ನಮ್ಮ ಕರ್ತವ್ಯ ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿ ಕಳಿಸೋದು ನಮ್ಗೆ ನೋಡಬೇಕು. ಬೆಣ್ಣೆ ಗಿಣ್ಣೆ ಎಲ್ಲನೂ ಅಚ್ಚಸಿ ಬೆಣ್ಣೆ ಅಕ್ಕನಿಗೆ ಹೇಳ್ತೀನಿ, ಗಿರ್ಜಕ್ಕನಿಗೆ ಹೇಳ್ತೀನಿ, ಅಕ್ಕ ಕೊಡ್ತಾರೆ ಚೆನ್ನಾಗಿ. ಅಕ್ಕ ಕೊಡಕ ಅಂತ ಕಡ್ದು ಕಡ್ದಂಗೆ ಕೊಡಿ ಅಂತ ಹೇಳ್ಬಿಡ್ತೀನಿ.
ಇನ್ನು ಎಷ್ಟು ತಿಂಗಳು ಹೆರಿಗೆ ಆಗಕ್ಕೆ?
ಈಗ ಏಳು ತಿಂಗಳು ತುಂಬಿದದಂತೆ, ಇನ್ನು ಏಳು ಇನ್ನು ಅದೇ ಇಪ್ಪತ್ತೈದು ಬಂದರೆ ಎಂಟಂತೆ. ಆಚೆಗೆ ಎಂಟು ತಿಂಗಳು ತುಂಬಿದ್ಮೇಲೆ ಇನ್ನೇನಿಲ್ಲ, ಯಾವಾಗಾರು ಆಗ್ಬೋದು, ಅದು ಹೇಳಕ್ಕೆ ಹಾಕಿಲ್ಲ. ಅದೇನೋ ಎಣ್ಣೆ ಇಕ್ಕಳು ಹುಟ್ಟಿದ್ರೆ ಮುಂಚೆ ಹುಡ್ತಾರೆ, ಅದೇ ಎಂಟು ತಿಂಗಳು ಆದಕ್ಷಣ ಹುಡ್ತಾರೆ ಅಂತಾರೆ. ಗಂಡು ಗಿಂಡಾದರೆ ಒಂಬತ್ತು ತಿಂಗಳು ಪೂರ್ಣವಾಗಿ ಒಂಬತ್ತು ತಿಂಗಳು ಆಯ್ತದೆ.
ಹೆಂಗೋ ಸದ್ಯಕ್ಕೆ ಎಲ್ಲ ಇವು ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ಸಾಕನಪ್ಪ.
ಅಯ್ಯೋ ಬಣ್ಣ ಬಳಿತಿದ್ರು ಈಚೆಗೆ ಸಾಲನೇ ಇಲ್ವಲ್ಲ.
ನೀನೊಂದಿವ್ಸ ಕರ್ದು ಒಡ್ಸಕತ್ತಿದೆ ಬಿಡು. ಏನು ಹುಸಿ ಕೂಲಿ ಕೇಳರ್ಲೇ ಹೋಗು, ನನ್ಗೆ ಗೊತ್ತಾಗೆ. ಏನು ಸುಮ್ಮನೆ ಕೂಲಿಗೆ ಅಲ್ವಾ ಅವಣ್ಣಂಗೆ ಇಷ್ಟು ಅಂತ ಮಾತಾಡ್ಬಿಟ್ಟಿವಿ ಸರಿಯಾಗಿರೋದು ದಿನಗೂಲಿ ಅಲ್ವಲ್ಲ. ಏನೋ ಸರಿ ಹೊಡ್ದನ ಸುಮಾರಾಗಿ ಎಳ್ದಾಡಾರ ಇಲ್ಲವೇ?
ಅದೇ ಒಂಚೂರು ಬಣ್ಣ ನಿಕ್ಕಿತಲ್ಲ, ತೊಳೆದು ಬಳ್ದಿದ್ ನೀರು ನಂಗೆ ಸಾವಿರದ್ರು.
ಓ ಬಿಡು, ಒಳಗೆಲ್ಲ ಸುಮಾರಾಗಿ ಅದರತ್ತಾಗೆ. ಅಯ್ಯೋ ಹೆಂಗೋ ಕಾಲ ಕಳಿಯೋದತ್ತಾಗೆ. ಈಗ ಅದಕ್ಕೆ ಬೇರೆ ಐನೂರು ಸಾವಿರ ತಿರ್ಗಾ ಹೇಳ್ತಾರನೆ.
ಬೇಡ ಸುಮ್ಮನೆ ರೀ, ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಇನ್ನು ಅದಕ್ಕೆ ಇದಕ್ಕೆ ಅಂತ ಯಾಕೂ ಖರ್ಚು ಮಾಡಬೇಡಿ, ಹಾಸ್ಪಿಟ್ಲಿಗೆ ದುಡ್ಡು ಜೋಡಿಸ್ಕೊಳ್ಳಿ.
ಬೇಕು ನೀನು ಹೇಳಂಗೆ ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಗಂಟವ ಬೇಕು ಹೇಳಿನೇ ಒಣಂಗೆ. ಅಣ್ಣ ಕೆಲ್ಸಕ್ಕೆ ಬರ್ತೀನಿ ಕಣ ಅಂತ ಇಸ್ಕೊಳಕ್ಕಿಲ್ಲ ಮಧ್ಯ ಮಧ್ಯದಲ್ಲಿ. ಹೆಂಗೆ ಗೊತ್ತಾಗೆ ಮನೇಲಿ ಸಾಮಾನು ಇದ್ದವ.
ಹ್ಞೂ ಎಲ್ಲ ಅದೇ ಕಣ್ರಿ, ಈರುಳ್ಳಿ ಬೆಳ್ಳುಳ್ಳಿ ತಿರೋದವ ಅಷ್ಟೇ.
ಈರುಳ್ಳಿ ಬೆಳ್ಳುಳ್ಳಿ ಒಂದು ನೂರು ರೂಪಾಯಿ ಕೊಟ್ಟು ಒಂದು ಇಲ್ಲೇ ಬರ್ತಾರಲ್ಲ ತಕೋ. ಇನ್ನು ಅಕ್ಕಿ ಗಿಕ್ಕಿಯ ಅಕ್ಕನ ಕರೆಯಕ್ಕೆ ಹೋಗೋದು ನಾಳೆ ನಂಗೆ ತಂದು ಮಾಡ್ತೀನಿ. ಈಗ ಸೊಸೈಟಿ ಅಕ್ಕಿ ಅವೇ ತಾನೇ.
ಹ್ಞೂ ಅವೇಕದ್ ಬಿಡಿ, ಈಗೇನು ಬೇಡ. ಅದಕ್ಕೆ ಬೇಕಾರೆ ಅದಕ್ಕೆ ಬರೋದಾದ್ರೆ ನೀವು ಕರೆಯಕ್ಕೆ ಹೋಗೋದು ನಾಳೆಗೆ ನನಗೆ ತಂದು ಮಾಡ್ಬಿಟ್ರೆ ಆಯ್ತದೆ.
ಅವಳು ಉಂಡು ಪಾಠ ಇಲ್ಲ ಅಲ್ಲಿ ಗದೆಕ್ಕಿ ಅನ್ನೋ ಉಂಡು ಪಾಠಗಳೇ ಅದು ಹಾಕ್ಬೇಕು ಪಾಪ.
ಅಯ್ಯೋ ತಕ ಬಂದ್ರೆ ಹೆಚ್ಚುಕಟ್ಟಾಗಿ ಇಕ್ಕಿ ಚೆನ್ನಾಗಿ ಮಾಡೋಕ್ಕಾಗದು ಬಾಣ್ತನ. ಅಯ್ಯೋ ಪರವಾಗಿಲ್ಲ,
ಆಮೇಲೆ ನಮ್ಮ ಹೂವಿಲ್ಲ ನಮ್ಮ ಅಪ್ಪಿಲ್ಲ ನೋಡಿ ನಮ್ಗೆ ಹಿಂಗೆ ಮಾಡೋದು ಗೊತ್ತಿಲ್ಲ ಅಂತ ಅನ್ಸ್ಬಿಡ್ದು ಅವಳಿಗೆ ಪಾಪ. ಏನು ಮಾಡಿ
ಆಯಿತು ಕುಡ್ಕೊಳ್ಳಿ ಕಾಪಿಯ. ಆರೇ ಹೋಯ್ತೇನೋ ಕೈಲಿ ಹಿಡ್ಕೊಂಡು ಕೂತಿದ್ದೀರಿ ಅಲ್ಲ.
ಕುಡಿತೀನಿ ಹೋಗು ಒಲೆ, ನೀನು ಕುಡಿಯೋಗು ಕಾಪಿಯ.
ಅಯ್ಯೋ ನಾನು ಅಣ್ಣವ್ರು ಬಂದವ್ರಿಗೆ ಬಣ್ಣ ಹೊಡೆಯೋರು ಕಾಯ್ಸೋದಲ್ಲ, ಒಂಚೂರು ಕುಡ್ದೆ ಸಾಕು ನನಗೆ. ಹಾಲು ಒಂಚೂರಿತ್ತು, ಅದಕ್ಕೆ ನಿಮ್ಮ ಒಬ್ಬರು ಕಾಯಿಸ್ದೆ.
ಓ ಸಂಜೆ ಮೇಲೆ ಬಿಡ್ಸ್ಕೊತೀನಿ ಬಿಡು, ಡೈರಿಲಿ ಬಿಡ್ಸ್ಕೊಬಂದು ಕೊಟ್ಟನು.
ಹ್ಞೂ ಸರಿ ಆಯಿತು ಕುಡ್ಕೊಳ್ಳಿ. ಅಷ್ಟಕ್ಕೆಲ್ಲ ಯೋಚನೆ ಮಾಡೋರಾದದ್ರಿ. ಆ ಅಣ್ಣ ಏನಾರು ಮಾಡ್ಕೊಳ್ಳಿ, ನಮಗೇನು ಈಗ ನಮ್ಮ ಮನೆಗೆ ನಮ್ಮ ಅತ್ತಿಗೆ ನಮ್ಮ ಚೆನ್ನಾಗಿ ನೋಡ್ಕೋಬೇಕು ನಾವು ಅಷ್ಟೇ ತಾನೇ. ಪಾಪ ಸುಮ್ಮನೆ ಹೇಳೋದಲ್ಲ, ನಿಜಕ್ಕೂ ಅದಕ್ಕೆ ರವ ಅತ್ತೆನೂ ಮಾವನು ಭಾಳ ಒಳ್ಳೆಯವ್ರು ಕಣ್ರಿ ಮಾತ್ರವ. ಪಾಪ ಅಲ್ವಾ, ಎಷ್ಟು ಚೆನ್ನಾಗಿ ಎಷ್ಟು ಪ್ರೀತಿಯಿಂದ ಮಾತಾಡ್ ಕಳ್ಸಿದ್ರು ನೋಡಿ. ನಂಗೆ ನಿಜಕ್ಕೂ ಏನಂದಾರೋ ಏನೋ ಅಂತಿದೆ. ಅವ ಅಮ್ಮನೂ ಅಷ್ಟೇ, ಅವ ಅಯ್ಯನೂ ಅಷ್ಟೇ, ಇಬ್ಬರು ಭಾಳ ಒಳ್ಳೆಯವರು.
ಏ ಪಾಪ ದೇವ್ರಂತ ಮನ್ಸರು ಅವ್ರಿಬ್ರುವೇ. ಈ ನಮ್ಮ ಬಡಿಯದ ನಿಮ್ಮ ನಮ್ಮ ಭಾವನಿಂದನೇ ಸರಿಯಿಲ್ಲ, ಈ ಬಡಿಯೋದ್ರಿಂದನೇ ಹಂಗೆ ಕರ್ದ ಅಂತ ಇವಳು ಓಡ್ಬಿಟ್ಲು. ಅತ್ತೆ ಮನ್ಗೆ ಅಡುಗೆ ಮಾಡಿಕ್ಬೇಕಲ್ಲ ಅಂತ ನಮ್ಮ ಅಕ್ಕ. ಈಗ ಕೊನೆಗೆ ಯಾರು ಮಾಡಬೇಕಾಯ್ತು ಯಾರು ಮಾಡಬೇಕಾಯ್ತು ಹೇಳು? ಕೊನೆಗೂ ಅವರೇ ತಾನೇ ಮಾಡಬೇಕಾಗಿದ್ದು. ಅರ್ಥ ಮಾಡ್ಕೋಬೇಕು ಅಷ್ಟೇ. ಅವ ಅಣ್ಣಂಗೆ ಹೆಸರು ಅಣ್ಣಂಗೆ ಹೇಳಿನಿ, ಅಣ್ಣ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಡು, ಕೆಲಸ ಬಂದು ಕೆಲ್ಸಕ್ಕೆ ಬಂದು ತೀರ್ಸ್ಕೊಟ್ಟನು ಅಂತ ಅಂದೀನಿ. ಮಕ್ಕಳ ಹೆರಿಗೆಗೆ ನಮ್ಮ ಅಕ್ಕ ಬರ್ತದೆ ಅಂತ ಎಲ್ಲ ಹೇಳಿನಿ. ನೋಡದ ಏನಾರ ಅಣ್ಣನ ಕೊಟ್ಬಿಟ್ರೆ ಒಂಥರ ಏತ್ನೆ ತಪ್ಪೋಯ್ತದೆ. ಕೆಲ್ಸಕ್ಕೆ ಹೋಗಿ ಹೋಗಿ ಹೊಸ ಹೊಸ ತೀರ್ಸ್ಬಿಡ್ತೀನಿ.
ಉಂಕನ ಹಂಗೆ ಮಾಡಿ ಮತ್ತೆ ಇಸ್ಕೊಬಿಡಿ ಅವಣ್ಣಂತವೆಯ ಸರಿ ಆಯ್ತದೆ. ಊಟ ಮನೇಲಿ ಕರ್ಕ ಬಂದ್ಮೇಲೆ ದುಡ್ಡು ಇದ್ದಂಗೆ ಇರಬೇಕು ಕಣ್ರಿ. ಬಸ್ರಿ ಮನೇಲಿ ಇರ್ಸ್ಕೊಂಡು ಸದ ಸಮ ತಮಾಷೆ ಆಡೋದಲ್ಲ. ಆಮೇಲೆ ಮೊದಲೇ ನಮ್ಗೊಂಥರ ಎದ್ರಕ್ಕೆ.
ಸರಿ ಬಿಡು ಆಯಿತು, ತಲೆ ಕೆಡ್ಸ್ಕೊಬೇಡ ನೀನು. ಹೆಂಗೆ ನಾನು ಜೋಡ್ಸ್ಕೊತೀನಿ, ಹೊರಗೆ ಬಂದಾಗ ಹಾಕೊಂಡು ಕುಟೆ ನಗ್ ನಗಿತಾ ಮಾತಾಡ್ಕೊಂಡು ಚೆನ್ನಾಗಿರು.
ಸರಿ ರೀ ಆಯಿತು.
ಸಾರು ಚೆನ್ನಾಗಿತ್ತು ಕಲೆ ಮಧ್ಯಾಹ್ನ ಇದ್ದದ?
ಹ್ಞೂ ಚೆನ್ನಾಗಿತ್ತಲ್ವ. ಅವ ಅಣ್ಣವ್ರು ಹಂಗೆ ಅಂತಿದ್ರು, ಬಣ್ಣ ಹೊಡೆಯೋರು ಸಾರೊಳಗೆ ಪೈನಾಗ ಮಾಡಿದ್ದಿ ಕಣವ ಅಂತವ. ಬುಡ್ಸ್ಕೊಂಡು ಬುಡ್ಸ್ಕೊಂಡು ಎರಡು ಸತಿ ಊಟ ಮಾಡಿದ್ರು ಕಣ್ರಿ. ತರಕಾರಿ ಸಾರು ರುಚಿ ಚೆನ್ನಾಗಿತ್ತಿತ್ತಿಲ್ಲ. ಇನ್ನೊಂದು ಸ್ವಲ್ಪ ಅದೇ.
ಈಗ ಆದದ ಸಂಜೆಗೆ?
ಹ್ಞೂ ಆಯ್ತದೆ ಕಣ್ಪುಡಿ. ಒಂದೊಂಚೂರ ಸಾರಲ್ಲಿ ಉಂಟು, ಒಂದೊಂಚೂರು ಉಪ್ಪೆಸು ಕರೆದ್ರೆ ಉಣ್ಕೊಳಕಾಯ್ತದೆ. ಈಗ ಬರೋ ತಿರ್ಗ ಏನು ಮಾಡೋಣ ಸಾರ?
ಹಂಗೆ ಮಾಡು ಮತ್ತೆ, ಒಂದು ಕೆಲಸ ಮಾಡು, ಉಪಯೋಗಕಾರದಲ್ಲಿ ನನಗೆ ಕೊಡು, ನೀನು ಸಾರಲ್ಲಿ ಉಣ್ಕೊ.
ಏ ಬೇಡ ಕತೆ ಬಿಡಿ, ಇಬ್ಬರು ಅಡ್ಜಸ್ಟ್ ಮಾಡ್ಕೊ ಊಟ ಮಾಡೋಕ್ಕಾಯ್ತದೆ.
ಹ್ಞೂ ಸರಿ, ಓಡ್ತೀನಿ ತಡೀಲಿ, ಡೈರಿ ಬಾಕುಲ್ ತೆಗಿಯೋಕ್ಕಾಗಿರೋದೇನೋ ಕುಡೀಲಿ, ಟಿಫನ್ ಗಿರಿ ಕುಡೀಲಿ, ಹಾಲು ಬಿಡ್ಸ್ಕೊಂಡು ಬರ್ತೀನಿ ಮತ್ತೆ.
ಹ್ಞೂ ಸರಿ ರೀ ಆಯಿತು, ಕುಡ್ಕೊಳ್ಳಿ.
ಹಾಂ ಕುಡಿತೀನಿ. ಫೋನ್ ಮಾಡಿದ್ರೆ ಹೇಳು ಯಾವಾಗ ಏನು ಅಂತ ಕೇಳ್ಕೊ, ಫೋನ್ ಮಾಡ್ಬಿಟ್ಟು ನೀನೇ.
ಹ್ಞೂ ಮಾಡ್ತೀನಿ ಬಿಡಿ. ತರೋಣ ಟಿಪ್ಪನ.
ಹಾಂ ತರಗು ತರಗು ಬಿಡ್ಸ್ಕೊಬತ್ತೀನಿ.
ಹ್ಞೂ ಸರಿ ರೀ ಆಯಿತು, ಹ್ಞೂ ತಗೊಬತ್ತೀನಿ ರೀ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ಬಡವ್ರ ಕತೆ ಹಿಂಗೆ. ಏನು ಮಾಡಿರಿ? ನಮ್ಮ ಭಾವ ಒಂಥರ ಭಾಳ ಬೇಜಾರು ಮಾಡಿಬಿಟ್ರು. ಮಾತಾಡ್ಸಿದ್ರು ಒಂಥರ ಆಡ್ಬಿಟ್ರು, ನನಗೆ ಒಂಥರ ಭಾಳ ಮೀನು ಬೇಜಾರಾಗೋಯ್ತು. ಏನು ಮಾಡಿರಿ? ನಮ್ಮ ಅಕ್ಕನ ಮಕ್ಕ ನೋಡ್ಕೊಂಡು ನಾವು ಒನೇಬೇಕು. ಏನು ಕೊಟ್ಟ ಮೇಲೆ ನಾವು ಅವ್ರು ಏನಾರು ಅನ್ಲಿ ಮೂಗು ಮುಚ್ಕೊಂಡು ನುಗ್ನೇಬೇಕು ತಾನೇ, ಇನ್ನೇನು ಮಾಡೋಂಗಿಲ್ಲ. ಸದ್ಯಕ್ಕೆ ಹೆಂಗೋ ನಮ್ಮ ಅಕ್ಕನಿಗೆ ಸುಸುತ್ತವಾಗಿ ಹೆರಿಗೆ ಆಗ್ಬಿಟ್ರೆ ಅಷ್ಟೇ ಸಾಕು ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.